ಎಲ್ಲರಿಗೂ ನಮಸ್ಕಾರ. ಮಕ್ಕಳೆಲ್ಲ ಬಿಸಿಲಾಗ ಕೂತಾರ, ಅದಕ್ಕೆ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳೋದಿಲ್ಲ. ರೈತರು ಕೂಡ ಬಿಸಿಲಾಗ ಕೂತಾರೆ. ಆತ್ಮೀಯ ಬಂಧುಗಳೇ, ನವೋದಯ ವಿದ್ಯಾಸಂಸ್ಥೆ ಬಸವರಾಜ ಬಳ್ಳಾರಿ ಪೂರ್ವ ಪ್ರಾಥಮಿಕ ಶಾಲೆ, ಶ್ರೀಮತಿ ಸಿದ್ದಮ್ಮ ಮೈಲಾರ್ ಹಿರಿಯ ಪ್ರಾಥಮಿಕ ಶಾಲೆ, ವೀರಯ್ಯ ಬಸಯ್ಯ ಕಳಸೂರು ಮತ್ತು ಪ್ರೌಢಶಾಲೆ, ಶ್ರೀಮತಿ ಸುಶೀಲಮ್ಮ ಹಾವೇರಿ ಮತ್ತು ಆಂಗ್ಲ ಮಾಧ್ಯಮ ಶಾಲೆಗಳ ಸಂಯುಕ್ತ ಆಶ್ರಯದಲ್ಲಿ ಶಾಲಾ ವಾರ್ಷಿಕ ವಾರ್ಷಿಕೋತ್ಸವ ಸಮಾರಂಭವನ್ನು ನಾವೆಲ್ಲರೂ ಸೇರಿ ಅತ್ಯಂತ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ನಿಮಗೆಲ್ಲರಿಗೂ ಕೂಡ ಮೊಟ್ಟ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ. ವಿಶೇಷವಾಗಿ ಮಕ್ಕಳಿಗೆ, ಗುರುಗಳಿಗೆ, ಈ ಸಂಸ್ಥೆಯ ಎಲ್ಲ ಮುಖ್ಯಸ್ಥರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ. ಇಂದಿನ ಈ ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ಈ ಭಾಗದ ಜನಪ್ರಿಯ ನಾಯಕರು, ಹಿಂದಿನ ಶಾಸಕರು, ನಮ್ಮ ಜಿಲ್ಲಾ ಅಧ್ಯಕ್ಷರು ಆದಂಥ ಆತ್ಮೀಯರಾದಂಥ ವಿರೂಪಣ್ಣ ಬಳ್ಳಾರಿಯವರೇ, ಈ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ಮಲ್ಲಿಕಾರ್ಜುನ್ ಬಳ್ಳಾರಿಯವರೇ, ಬಸವರಾಜ್ ಹಾವೇರಿ ಮಠವರೇ, ಶಿವಬಸಣ್ಣ ಕಳೆನೂರವರೇ ಹಾಗೂ ಮೃತ್ಯುಂಜಯ ಲಕ್ಕಣ್ಣವರೇ, ಲಿಂಗರಾಜ್ ಅವರೇ, ಸಚಿನ್ ಅವರೇ, ಪ್ರೇಮಾನಂದ್ ಅವರೇ, ವಿವೇಕ್ ಅವರೇ, ಕಲ್ಯಾಣ್ ಶೆಟ್ಟರೆ, ಅಭಿಷೇಕ್ ಹುಡು ಹುಡುಗೂರವರೇ, ನೆರೆದಿರುವಂಥ ಎಲ್ಲ ರೈತ ಬಾಂಧವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿ ಮುದ್ದು ಮಕ್ಕಳೇ, ಶಿಕ್ಷಕ ಶಿಕ್ಷಕಿ ಬಂಧು ಭಗಿನಿಯರೇ, ಮಾಧ್ಯಮ ಸ್ನೇಹಿತರೆ, ಬಳ್ಳಾರಿಯ ವಿಶೇಷವಾಗಿ ನಮ್ಮ ಹಿರಿಯರಾದಂಥ ವೀರಣ್ಣ ಬಳ್ಳಾರಿಯವರ ಒಂದು ಪ್ರೀತಿ, ವಿಶ್ವಾಸ, ಒಂದು ಹಳೆಯ ಸಂಬಂಧ ನಮ್ಮನ್ನಿಲ್ಲಿ ಕರೆದೊಯ್ದು ತಗೊಂಡ್ಬಂದಿದೆ. ಅವರು ಅತ್ಯಂತ ಸರಳ ಸಜ್ಜನಿಕೆ ಯಜಮಾನ. ನನಗೆ ಬಹಳ ದೊಡ್ಡ ಆಶೀರ್ವಾದವನ್ನು ಮಾಡಿದ್ರು. ನಾನು ಮೊದಲನೇ ಬಾರಿ ವಿಧಾನ ಪರಿಷತ್ ನಿಂತಾಗ ನಮ್ಮವರೇ ಕೆಲವರು ಅದನ್ನು ವಿರೋಧ ಮಾಡಿದ್ರು. ಶೆಟ್ರೆ, ನಮ್ದೇನು ಸರಳ ಆಗಿಲ್ಲ, ಯಾವುದು ವಿರೋಧಗಳ ಮಧ್ಯೆನೇ ಬೆಳೆದಿರೋದು. ಆ ಸಂದರ್ಭದಲ್ಲಿ ನಮ್ಮ ಎಂ ಎಸ್ ಅಕ್ಕಿಯವರು ಅವ್ರ ಹಳೆಯರು ಕರ್ಕೊಂಡು ಬಂದಿದ್ರು. ಕಟ್ಟಂಜಲಿ ಮನೆಯಲ್ಲಿ ಇನ್ನೂ ನಂಗೆ ನೆನಪಿದೆ.
ಅಲ್ಲಿ ಕೂತ್ಕೊಂಡು ಹೇಳಿದೆ ನಾನು, ಹಿಂಗಾಗಿದೆ ಅಂತ. ಏ ಚಿಂತೆ ಮಾಡಬೇಡ, ಇಡೀ ತಾಲೂಕಿಗೆ ನಾವೆಲ್ಲ ಮಾಡ್ತೇವೆ ಅಂತೇಳಿ ಮಾತು ಕೊಟ್ಟಂತೆ ಪೂರ್ಣ ಪ್ರಮಾಣದಲ್ಲಿ ಇಡೀ ಬ್ಯಾಡಗಿ ತಾಲೂಕ ಎಲ್ಲ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮುನ್ಸಿಪಾಲ್ಟಿ ಎಲ್ಲ ಸದಸ್ಯರಿಗೆ ವೈಯಕ್ತಿಕ ಭೇಟಿಯಾಗಿ ಆ ಚುನಾವಣೆಯನ್ನು ಮಾಡಿದ್ನ ಎಂದೂ ಕೂಡ ಮರೆಯೋಕ್ಕೆ ಸಾಧ್ಯ ಇಲ್ಲ ಅಂತ ಈ ಸಂದರ್ಭ ಇಚ್ಛೆ. ಅದೇ ರೀತಿ ಇಡೀ ಬಳ್ಳಾರಿಯ ಎಲ್ಲ ಅಣ್ತಮ್ಮಂದಿರು ಅದೇ ಪ್ರೀತಿ ವಿಶ್ವಾಸವನ್ನ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ನಾನು ಸದಾ ಇಡೀ ಬಳ್ಳಾರಿ ಕುಟುಂಬಕ್ಕೆ ಚಿರಋಣಿಯಾಗಿದ್ದೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈ ಸಂಸ್ಥೆಯನ್ನು ಕಟ್ಟೋದಕ್ಕೆ ಹಲವಾರು ಜನ ಇದಕ್ಕೆ ಸಹಾಯವನ್ನು ಮಾಡಿದ್ದಾರೆ. ಮೈಲಾರ ನಮ್ಮ ಜಿಲ್ಲೆಯ ಎರಡು ಕಣ್ಣುಗಳು ಮೈಲಾರ ಮಹಾದೇವಪ್ಪ ಅವರು ಮತ್ತು ಮಹಾದೇವ ಬಣಕಾರ. ಮೈಲಾರ ಮಹಾದೇವಪ್ಪ ಶ್ರೇಷ್ಠ ಕ್ರಾಂತಿವೀರ, ಸ್ವತಂತ್ರ ಹೋರಾಟದಲ್ಲಿ ಬಹಳ ದೊಡ್ಡ ಪಾತ್ರವನ್ನು ಆಡಿದ. ಬ್ರಿಟಿಷರಿಗೆ ಸಿಂಹ ಸ್ವಪ್ನ ಆಗಿತ್ತು. ಅವನಂತ ಧೀಮಂತ ಹೋರಾಟಗಾರ ಇಡೀ ಉತ್ತರ ಕರ್ನಾಟಕದಲ್ಲೇ ಇಲ್ಲ ನನ್ನ ಪ್ರಕಾರ. ಆದ್ರೆ ಅವನಿಗೆ ಎಷ್ಟು ಮಹತ್ವ ಸಿಗಬೇಕಾಗಿತ್ತು, ಅವನ ಕೀರ್ತಿ ಎಷ್ಟು ಎತ್ತರಕ್ಕೆ ಹೋಗಿ ತಗೊಂಡು ಹೋಗ್ಬೇಕಾಗಿತ್ತು, ಅದು ಹೋಗ್ಲಿಲ್ಲ. ಬ್ರಿಟಿಷರು ಅವನನ್ನ ಮೋಸದಿಂದ ಕೊಂದ್ರು. ಬ್ರಿಟಿಷರ ಖಜಾನೆಯನ್ನ ಮೂರು ಸತಿ ಅವನು ಲೂಟು ಮಾಡಿದ್ದ. ಅಂತ ಧೀಮಂತ ನಾಯಕ, ಹೋರಾಟಗಾರ. ಸ್ವತಂತ್ರ ಪೂರ್ವದಲ್ಲಿ ಮೈಲಾರ ಮಹಾದೇವಪ್ಪರಿದ್ದರೆ ಸ್ವತಂತ್ರ ನಂತರದ ಅಲ್ಲಿ ಸ್ವತಂತ್ರದ ಕ್ರಾಂತಿಯನ್ನು ಅವ್ರು ಮಾಡಿದ್ರು. ವೈಚಾರಿಕ ಕ್ರಾಂತಿಯನ್ನ ಮಹಾದೇವ ಬಣಕಾರ ಅವರು ವಚನಗಳ ಮುಖಾಂತರ ಮಾಡಿದ್ರು. ಅಂತಹ ಶ್ರೇಷ್ಠ ಪುತ್ರರನ್ನು ತಾವೆಲ್ಲ ಪಡ್ಕೊಂಡಿದ್ದೀರಿ. ಅವರ ಹೆಸರಿನಲ್ಲಿ ಪ್ರಾಥಮಿಕ ಶಾಲೆ ಮತ್ತು ನಮ್ಮ ಕಳಸೂರು ಮಠ ಅವರ ಪ್ರೌಢಶಾಲೆ ಅವರು ಕೂಡ ಬಹಳಷ್ಟು ಸೇವೆಯನ್ನು ಮಾಡಿದ್ದಾರೆ. ನಮ್ಮ ಡಾಕ್ಟರ್ ಕಳಸೂರು ಮಠ ಅವರು ನಮ್ಗೆ ಬಹಳ ಆತ್ಮೀಯರು. ಅವರು ವಿದೇಶದಲ್ಲಿದ್ದವರು, ಆದರೆ ತಮ್ಮ ಊರನ್ನು ಎಂದೂ ಕೂಡ ಮರೀಲಿಲ್ಲ. ಈ ಶಾಲೆಗೆ ಬಹಳ ದೊಡ್ಡ ಸಹಾಯವನ್ನು ಕಳಸೂರು ಮಠ ಸರ್ ಅವರು ಮಾಡಿದ್ದಾರೆ. ಅದೇ ರೀತಿ ಹಾವೇರಿ ಮಠ ಅವರು ಆಂಗ್ಲ ಮಾಧ್ಯಮ ಶಾಲೆ ಪ್ರಾರಂಭ ಮಾಡಿದಾಗ ಅವರು ಕೂಡ ಸಹಾಯ ಮಾಡಿದ್ದಾರೆ. ಅದಕ್ಕಾಗಿ ಅವರ ಹೆಸರನ್ನು ಕೂಡ ಇಟ್ಟಿದ್ದೀರಿ. ಒಳ್ಳೆ ಕೆಲಸವನ್ನು ತಾವು ಮಾಡಿದ್ದೀರಿ. ಇಲ್ಲಿ ಒಂದು ಸಾವಿರ ಮಕ್ಕಳು ಕಲಿತಾ ಇದ್ದಾರೆ ಎರಡು ಶಾಲೆ ಸೇರಿ ಅಂತಂದ್ರೆ ಅಭಿಮಾನದ ಸಂಗತಿ. ಗ್ರಾಮೀಣ ಪ್ರದೇಶದಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡುವುದು ಒಂದು ಸವಾಲು. ಒಂದು ಕ್ಷಣ ನಾವು ಯೋಚನೆ ಮಾಡೋಣ. ಈ ನವೋದಯ ವಿದ್ಯಾಲಯ ಮತ್ತು ನಮ್ಮ ಇರ್ಪಣ್ಣ ಬಳ್ಳಾರಿ ಅವರ ವಿದ್ಯಾಲಯ ಎರಡು ಸೇರಿ ಎರಡು ಸಾವಿರ ಮಕ್ಕಳಾಗ್ತಾರೆ. ಈ ಎರಡು ಸಾವಿರ ಮಕ್ಕಳು ಪ್ರತಿ ವರ್ಷ ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಹೊರಗಡೆ ಹೋಗ್ತಾರೆ. ಈ ಶಾಲೆಗಳಿಲ್ಲದಿದ್ರೆ ಈ ಮಕ್ಕಳ ಪರಿಸ್ಥಿತಿ ಏನಾಗ್ತಿತ್ತು? ನಾವೆಲ್ಲ ಅರ್ಥವನ್ನ ಮಾಡ್ಕೋಬೇಕು, ಮಹತ್ವವನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕಾಗಿ ಈ ಶಾಲೆಗಳ ಅಭಿವೃದ್ಧಿಗೆ ಎಷ್ಟು ಸಹಾಯ ಮಾಡಿದ್ರು ಕೂಡ ಕಡಿಮೆ. ಈ ಶಾಲೆಯಲ್ಲಿ ಏನು ಹಣವನ್ನು ತೊಡಗಿಸ್ತಾರೆ, ಅದು ಮುಂದಿನ ಪೀಳಿಗೆಗೆ ಒಂದು ರೀತಿಯಲ್ಲಿ ಡೆಪಾಸಿಟ್ ಇಟ್ಟಂಗೆ, ಮುಂದಿನ ಪೀಳಿಗೆಯನ್ನು ತಯಾರು ಮಾಡುವಂಥ ಡೆಪಾಸಿಟ್ ಇಟ್ಟಂಗೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟು ಒಳ್ಳೆಯ ಕೆಲಸ ಈ ಭಾಗದಲ್ಲಿ ಆಗಿದೆ. ಈ ರೀತಿ ಇದು ಮುಂದುವರಿಬೇಕಾಗ್ತದೆ. ನಾವು ಕೊಡುವಂಥದ್ದು ಅದೇನು ಬಹಳ ದೊಡ್ಡದೇನಲ್ಲ, ಅದು ಸರ್ಕಾರ ನಮ್ಗೆ ಅವಕಾಶ ಮಾಡಿಕೊಟ್ಟಿದೆ. ಶಾಸಕರ ನಿಧಿ, ಎಂ ಪಿಗಳ ನಿಧಿ, ಅದರ ಮುಖಾಂತರ ನಾವು ಕೊಟ್ಟಿದ್ದೇವೆ. ಅದೇನು ಬಹಳ ದೊಡ್ಡ ಕೊಡುಗೆ ಅಂತ ನಾನೇನು ಅನ್ಕೊಳ್ಳೋದಿಲ್ಲ. ಆದರೆ ತಾವು ಮಾಡೋ ಕೆಲಸ ಅದಕ್ಕಿಂತ ಬಹಳ ದೊಡ್ಡದು. ತಾವು ಅತ್ಯಂತ ಶ್ರದ್ಧೆಯಿಂದ ಮಾಡ್ತೀವಿ. ಶ್ರದ್ಧೆ ಅಂದಾಗ ಒಂದು ಪ್ರಸಂಗ ನೆನಪಾಗ್ತದೆ. ಕೃಷ್ಣನ ಯಾರ ಮೇಲೆ ಕೃಷ್ಣನ ಪ್ರೀತಿ ಹೆಚ್ಚೈತೆ ಅಂತ ಹೇಳಿ ಸ್ಪರ್ಧೆ ಆಯ್ತು ರುಕ್ಮಿಣಿಗೂ ಮತ್ತು ಸತ್ಯಭಾಮ ಕೃಪಣ. ಸತ್ಯಭಾಮ ರಾಣಿ, ವಜ್ರವೈಡೂರ್ಯ ಎಲ್ಲ ಐಶ್ವರ್ಯ ಇರುವಂಥ ರಾಣಿ. ಅವಳು ಹೇಳಿದ್ರೆ ನನ್ ಬಿಟ್ಟು ಯಾರದಾರ ಅಂತ, ನನ್ ಬಿಟ್ಟು ಯಾರದಾರ. ರುಕ್ಮಿಣಿ ಭಕ್ತಿ ನೋಡೇ ಬಿಡೋದು ಅಂತಂದು ಟೆಸ್ಟ್ ಮಾಡಿದ್ರು. ಕೃಷ್ಣನ ಒಂದು ತಕಡೆ ಕುಂದರ್ಸಿದ್ರು. ಸತ್ಯಭಾಮ ತನ್ನ ವಜ್ರ ವೈಡೂರ್ಯ ಅರಮನೆಗೆ ಇದ್ದಿದ್ದನ್ನು ಟಜರಿ ಎಲ್ಲ ತಂದಿಟ್ಲು. ಕೃಷ್ಣನ ಮೇಲೆ ಹೇಳಲಿಲ್ಲ. ಮೈ ಮೇಲಿಂದೆಲ್ಲ ತಂದು ಹಾಕಿದ್ಲು, ಆದ್ರೂ ಹೇಳಿಲ್ಲ. ತುಳಸಿ ಗರಿಯನ್ನು ತಗೊಂಡು ಬಂದು ರುಕ್ಮಿಣಿ. ಸತ್ಯಭಾಮ ಅಂದ್ಲು, ನಾನು ಇಡೀ ವಜ್ರ ವೈಡೂರ್ಯ ತಂದಿಟ್ರೆ ಅವ್ನು ಮ್ಯಾಗ ಎದ್ದಿಲ್ಲ, ನಿನ್ನ ತುಳಸಿ ಯಾವ ಎದ್ದು ಹೇಳ್ತಾನ. ಹಿಂಗೆ ನಮಸ್ಕಾರ ಮಾಡಿ ತುಳಸಿ ಎಲೆ ಇಟ್ಲು. ಕೃಷ್ಣನ ಊಟ ಮೇಲೆ ಹಾಕಿ. ಭಕ್ತಿಗೆ ಇರುವಂಥ ಶಕ್ತಿ ವಜ್ರ ವೈಡೂರ್ಯ ಐಶ್ವರ್ಯಕ್ಕಿಲ್ಲ. ಹಾಗೆ ನಾವು ಕೊಡುವಂಥ ಅನುದಾನ ಬಹಳ ಗೌಣ್ಯ, ನೀವು ಮಾಡಿರುವಂಥ ಕೆಲಸ ಅಪಾರ. ಇದು ಬಹಳ ಮುಖ್ಯ. ಇದನ್ನು ಗುರುತಿಸಬೇಕು ಸಾರ್ವಜನಿಕರು, ಸಮಾಜ ಈ ಸಂಸ್ಥೆಗಳ ಸೇವೆಯನ್ನು ಗುರುತಿಸಬೇಕು. ಯಾಕೆ ಬಹಳ ಮುಖ್ಯ? ಇನ್ನೊಂದು ಕಾರಣ ಹೇಳ್ತೀನಿ. ದಕ್ಷಿಣ ಕರ್ನಾಟಕದಲ್ಲಿ ಮಹಾರಾಜರ ಕಾಲದಿಂದ ಸರ್ಕಾರಿ ಶಾಲೆಗಳಿದಾವೆ ಎಲ್ಲ ಹಳ್ಳಿಯಾಗ. ಎಲ್ಲ ಹಳ್ಳಿಯಾಗ ಸರ್ಕಾರಿ ಶಾಲೆ, ಹೈಸ್ಕೂಲು, ಕಾಲೇಜು ಉತ್ತಮ ಗುಣಮಟ್ಟದವೆಲ್ಲ ಅದಾವ. ಆದರೆ ಈ ಉತ್ತರ ಕರ್ನಾಟಕದಲ್ಲಿ ಬ್ರಿಟಿಷರ ಆಳ್ತಿದ್ರು ಇದನ್ನು. ಹಿಂಗಾಗಿ ಇಲ್ಲಿ ಶಾಲೆಗೆ ಭಾಳ ಮಾಡಿರ್ಲಿಲ್ಲ ಅವ್ರು. ಸರ್ಕಾರಿ ಶಾಲೆ ಅಲ್ಲಿಕ್ಕಿಂತ ಐವತ್ತು ಪರ್ಸೆಂಟ್ ಕಮ್ಮಿ ಅದಾವ. ಇತ್ತೀಚೆಗೆ ಇತ್ತೀಚೆಗೆ ಶಾಲೆ ಆಗ್ಯಾವ ಇವೆಲ್ಲ. ಈ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಆಗಿರೋದು, ಅದಕ್ಕಿಂತ ಮುಂಚೆ ಅಂತ ಏನು ಆಗಿರಲೇ ಇಲ್ಲ.
ಹೀಗಾಗಿ ನಮ್ಮ ಶಿಕ್ಷಣದಲ್ಲಿ ನಾವು ಹಿಂದುಳಿತೀವಿ. ಆದ್ರೆ ಸುದೈವದಿಂದ ದಾನಿಗಳು ಉತ್ತರ ಕರ್ನಾಟಕದಲ್ಲಿ ಶಿಕ್ಷಣಕ್ಕೆ ಶಿಕ್ಷಣ ಪ್ರೇಮಿಗಳು ದಾನಿಗಳು ಬಹಳ. ಕೆ ಸೊಸೈಟಿ ಇರ್ಬೋದು, ಆಮೇಲೆ ಈ ಮಠಮಾನ್ಯಗಳಿರ್ಬೋದು. ನಮ್ಮ ಧಾರವಾಡದ ಮುರುಘಾ ಮಠ ಒಂದು ನೂರಕ್ಕಿಂತ ಹೆಚ್ಚು ವರ್ಷ ಹಾಸ್ಟೆಲು, ಅನ್ನದಾನ, ವಿದ್ಯಾದಾನ ಮಾಡ್ಕೊಂಡು ಬಂದಿರುವಂಥದ್ದು. ಮೂರು ಸಾವಿರ ಮಠ, ಆ ಕಡೆ ಬಿ ಎಲ್ ಡಿ ಸಂಸ್ಥೆ, ಬಸವೇಶ್ವರ ವಿದ್ಯಾವರ್ಧಕ ಸಂಘ, ಕಲಬುರಗಿಯ ಹೈದರಾಬಾದ್ ಕರ್ನಾಟಕ ಎಜುಕೇಷನ್ ಸೊಸೈಟಿ, ಅಲ್ಲಿ ಅಪ್ಪ ದೊಡ್ಡಪ್ಪ ಅವ್ರ ಸಂಸ್ಥೆ, ಈಗ ಎಲ್ಲ ದಾನಿಗಳಿಂದಲೇ ಇದು ಶಿಕ್ಷಣ ಬೆಳೆದಿರೋದು. ಹಂಗೆ ಇಲ್ಲಿ ಮೋಟೆಬೆನ್ನೂರೊಳಗೆ ಎಲ್ಲ ದಾನಿಗಳಿಂದ ಬಳ್ಳಾರಿಯವರ ಸಹಾಯ ಸಹಕಾರ ಜಮೀನು ಕೊಟ್ಟು ಪರಿಶ್ರಮ ವಹಿಸಿ ಏನು ಮಾಡಿದಾರೆ, ಹಂಗಿದೆ ಹಂಗೆ ಇಡೀ ಉತ್ತರ ಕರ್ನಾಟಕದಲ್ಲಿ ಆಗಿದೆ. ಅದಕ್ಕೆ ನಾವು ಈಗ ಉತ್ತರ ಕರ್ನಾಟಕದಲ್ಲಿ ದಕ್ಷಿಣ ಕರ್ನಾಟಕದಲ್ಲಿರುವಷ್ಟು ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಎಷ್ಟು ಸ್ಕೂಲ್ ರೂಮ್ ಅದಾವು, ಪ್ರತಿಯೊಂದು ಇದಕ್ಕೆ ಎಷ್ಟು ಶಾಲೆಗಳಿದ್ದಾವೆ ಗ್ರಾಮಕ್ಕೆ, ಅದರ ಅನು ಅನುಪಾತದಲ್ಲಿ ಉತ್ತರ ಕರ್ನಾಟಕದಲ್ಲಿ ಆಗಬೇಕು ಅಂತ ನಮ್ಮದು ಡಿಮಾಂಡ್ ಇದೆ. ಅಂದಾಗ ಮಾತ್ರ ಅವ್ರು ಸರಿ ಸಮಾನವನ್ನು ಹೋಗಕ್ಕೆ ಸಾಧ್ಯ ಇದೆ. ನೋಡ್ರಿ, ಈಗ ನಾವು ಹಾವೇರಿಗೆ ಒಂದು ಯೂನಿವರ್ಸಿಟಿ ಮಾಡಿದ್ವಿ. ಯಾಕೆ ಮಾಡ್ತೀರಿ ಅಂತ ಕೇಳ್ತಾರೆ. ಹಾವೇರಿಯಲ್ಲಿ ಇವತ್ತು ಯೂನಿವರ್ಸಿಟಿ ಮಾಡಿದ್ರಿಂದ ಬ್ಯಾಡಗಿ, ರಾಣೆಬೆನ್ನೂರು, ಹಾವೇರಿ, ಹಾನಗಲ್ಲು, ಶಿಗ್ಗಾಂವ್ ಸವಣೂರಿನ ಮಕ್ಕಳು ಸುಮಾರು ಐದುನೂರು ಜನ ಮಕ್ಕಳು ಇವತ್ತು M S C, M A, P G ಮಾಡಾಕತ್ತಾರೆ. ಇಲ್ಲಿ ಅವ್ರು ಮಾಡಕ್ಕಿದ್ದಿಲ್ಲ. ಅವರು ಧಾರವಾಡಕ್ಕೆ ಹೋಗಕ್ಕಾಗೋದಿಲ್ಲ, ಅಲ್ಲಿ ಹಾಸ್ಟೆಲ್ಗೆ ಹಾಸ್ಟೆಲ್ ಸಿಗುದೇ ಇಲ್ಲ ನಿಮ್ಗೆ ದುಡ್ಡು ಕೊಟ್ಟರು ಆ ಬಡ ಮಕ್ಕಳಿಗೆಲ್ಲ. ಅದರಲ್ಲಿ fifty percent S C S T ಮಕ್ಕಳು ಎಂದೆಂದ ಎಂದೆಂದು ಯೂನಿವರ್ಸಿಟಿ ಮೆಟ್ಲನ್ನು ಹಾಕ್ತಿದ್ದಿಲ್ಲ ಅವ್ರು. ಅವ್ರು ಇವತ್ತು ಕಲಿತಾ ಇದ್ದಾರೆ. ಇದು ಬದಲಾವಣೆ. ಅದ ಆವಾಗ ಅದಕ್ಕಾಗಿ ನಾನು ಯಾವ್ಯಾವ ಜಿಲ್ಲೆಯಲ್ಲಿ ಹಿಂದುಳಿದಿದೆ, ನಾನು ಎಂಟು ಯೂನಿವರ್ಸಿಟಿಗಳನ್ನ ಆ ಜಿಲ್ಲೆಗೆ ನಾನು ಕೊಟ್ಟಿದ್ದೆ. ಅವನ್ನ ತೆಗಿಬೇಕಂತ ಈಗ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಆದ್ರೆ ಜನರ ಒತ್ತಡದಿಂದ ತೆಗಿಯಕ್ಕಾಗಿಲ್ಲ. ಆದ್ರೆ ಒಂದ್ ಕೆಲಸ ಮಾಡ್ಯಾರ, ಒಂದು ನಯಾ ಪೈಸಾ ಅನುದಾನ ಕೊಟ್ಟಿಲ್ಲ, ಮುಚ್ಚುವ ಪ್ರಯತ್ನದಲ್ಲಿದ್ದಾರೆ. ಹಾ ಅಲ್ಲ, ಒಂದು ನಯಾ ಪೈಸಾ ದಾನ ಕೊಟ್ಟರೆ ಆ ಫೀಸ್ ಮೇಲೆ ನಡೆಸಕತ್ತಾರೆ ಪಾಪ ಅವರೆಲ್ಲ. ಅರೆ, ನಮ್ಮ ರಾಜ್ಯದಲ್ಲಿ ನಮ್ಮ ಮಕ್ಕಳಿಗೆ ನಾವು ಶಾಲೆಗೆ ಕಳಿಸಿ ಪಿ ಜಿ ಮಾಡ್ಸಕತ್ತಿದ್ರೆ ಸರ್ಕಾರ ಅದನ್ನ ತಿರಸ್ಕಾರ ಮಾಡ್ತಿದ್, ನಮ್ಮ ಸರ್ಕಾರ ತಿರಸ್ಕಾರ ಮಾಡ್ತಿದೆ ಅಂತಂದ್ರೆ ಹೆಂಗ್ ಸಾಧ್ಯ?
ನಮ್ಮ ಸರ್ಕಾರ ನಮ್ಗೆ ತಿರಸ್ಕಾರ ಮಾಡಿದ್ರೆ ಮತ್ತೆ ನಾವು ಎಲ್ಲಿ ಹೋಗ್ಬೇಕು? ನಮ್ಮ ಮಕ್ಕಳು ಎಲ್ಲಿ ಹೋಗ್ಬೇಕು? ನಮ್ಮ ಬಡ ಮಕ್ಕಳು ಎಲ್ಲಿ ಹೋಗ್ಬೇಕು? ದುಡ್ಡಿದ್ದವರೆಲ್ಲ ಪ್ರೈವೇಟ್ ಕಡೆ ಹೋಗ್ತಾರೆ. ಇದು ಬಹಳ ಯೋಚನೆ ಮಾಡುವಂಥದ್ದು. ಏ ಖರ್ಚು ಭಾಳ ಬರ್ತೈತಿ ಅಂತ. ಅದು ಹಳೆ ಕಾಲ ಮುನ್ನೂರು ಎಕರೆ ನಾಲ್ಕುನೂರು ಎಕರೆ ತಗೊಂಡು ಯೂನಿವರ್ಸಿಟಿ ಕ್ಯಾಂಪಸ್ ಮಾಡಿ ಅದಕ್ಕೆ ಸಿಕ್ಕಾಪಟ್ಟೆ ಬರೀ ಬಿಲ್ಡಿಂಗಿಗೆ ದೊಡ್ಡ ಖರ್ಚು ಮಾಡ್ತಾರೆ. ಇದು ಪಿ ಜಿ ಬಿಲ್ಡಿಂಗ್ ನಡ್ಸಾಕತ್ತೀವಿ ನಾವು. ಈಗೆಲ್ಲ ಡಿಜಿಟಲೈಸೇಷನ್ ಇದೆ, ಕಂಪ್ಯೂಟರ್ನಾಗ ಮನೆಯಲ್ಲೇ ಕೂತು ಕಲಿಯುವಂಥ ಒಂದು ವ್ಯವಸ್ಥೆ ಇದೆ. ಈಗ ಕಾಲ ಬದಲಾವಣೆ ಆಗಿದೆ, ತಂತ್ರಜ್ಞಾನ ಬಂದಿದೆ. ಇದನ್ನ ಯಾಕೆ ಹೇಳಿದ್ರು ಇದನ್ನ ಮಳೆ ಹೊಡೆದು ಹೇಳ್ಬೇಕಾಯ್ತು, ಹಂಗೆ ಹೇಳಿದ್ರು ಹೋಗಲ್ಲ ಅವ್ರಿಗೆ. ಬದಲಾವಣೆ ಆಗ್ಬೇಕು. ಇಲ್ಲಿಯ ಮಕ್ಕಳಿಗೆ ಇವತ್ತು ಇದು ಅನುದಾನ ರಹಿತವಾಗಿರುವಂಥ ಶಾಲೆ ಇದೆ. ಎರಡು ಸಾವಿರ ನಿಲ್ಲಿಸ್ಬಿಟ್ರು. ನಾನಿದ್ದಾಗ ಅದನ್ನ ಮುಂದುವರ್ಸ್ಬೇಕಂತ ಹೇಳಿ ಪ್ರಪೋಸಲ್ ಮಾಡಿದ್ವಿ. ಈಗೇನೋ ಆ ಪ್ರಪೋಸಲ್ ಬಂದಿದೆ ಅಂತ ಕೊಡ್ತೇವೆ ಅನ್ನಕತ್ತಾರ. ಅದು ಕೊಟ್ಟಾಗ ಕರೆ. ಈ ಸರ್ಕಾರದಾಗ ಹೆಂಗೈತೆ ಅಂದ್ರೆ ನಮ್ಮ ನಮ್ಮ ಕಡೆ ಒಂದು ಗಾದಿ ಮಾತು, ಮೊದಲ ದೇತು ಅನ್ನೋದು, ಕೊಡ್ತೀನಿ ದೇತು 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 ಕೊಡ್ತೀನಿ ಕೊಡ್ತೀನಿ. ಒಂದು ಎರಡು ತಿಂಗಳು ಹೋದ್ಮೇಲೆ ದಿಲಾತು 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 ಅಂದ, ಕೊಡಿಸ್ತೀನಿ ಕೊಡಿಸ್ತೀನಿ ಕೊಡ್ತೇನೆ ಅನ್ನೋದಕ್ಕೆ ಕೊಡಿಸ್ತೀನಿ ಅನ್ನೋದಕ್ಕೆ ಎಷ್ಟು ವ್ಯತ್ಯಾಸ ಇದೆ. ಮತ್ತೊಂದು ಎರಡು ತಿಂಗಳು ಮುಂದೆ ಹೋದ್ಮೇಲೆ ದೆನೆ ವಾಲಕ್ಕೂ ದಿಕ್ಕಾತು ಅಂದ, ಕೊಡೋನ್ ತೋರಿಸ್ತೇನೆ ಕೊಡೋನ್ ತೋರಿಸ್ತೇನೆ ಅಂತ ವ್ಯವಸ್ಥೆ ಇದೆ. ಅದು ಬದಲಾವಣೆ ಆಗಬೇಕು. ಉತ್ತರ ಕರ್ನಾಟಕಕ್ಕೆ ಶಿಕ್ಷಣಕ್ಕೆ ಪ್ರಾಥಮಿಕನ ಕೊಡಬೇಕು, ಆದ್ಯತೆ ಕೊಡಬೇಕು. ಮೂವತ್ತು ಸಾವಿರ ಶಾಲಾ ಕೊಠಡಿಗಳ ಕೊರತೆ ಏನಿದೆ ಅದನ್ನು ನಾನು ತುಂಬಬೇಕಂತೇಳಿ ಒಂದೇ ವರ್ಷದಲ್ಲಿ ಒಂಬತ್ತು ಸಾವಿರ ಶಾಲಾ ಕೊಠಡಿಗೆ ಅನುದಾನವನ್ನು ನಾನು ಕೊಟ್ಟಿದ್ದೆ ಮುಖ್ಯಮಂತ್ರಿ ಇದ್ದಾಗ. ವಿವೇಕ್ ಅಂತ ಅದಕ್ಕೆ ಹೆಸರಿಟ್ಟಿದ್ದೆ. ಈಗ ಎರಡೂವರೆ ವರ್ಷ ಆದ್ಮೇಲೆ ಒಂಬತ್ತು ಸಾವಿರ ಮುಗಿದು ನಾವು ಕೊಟ್ಟಿದ್ವಿ. ಒಂದೇ ವರ್ಷದಾಗ ಮುಗಿಬೇಕು ಅವು. ಮೂರು ವರ್ಷದಲ್ಲಿ ಮೂವತ್ತು ಸಾವಿರ ಕಟ್ಟಬೇಕಂತ ನಮ್ಮ ಉದ್ದೇಶ ಇದೆ. ಆ ಕೆಲಸ ಶಿಕ್ಷಣಕ್ಕೆ ಅತಿ ಹೆಚ್ಚು ಒತ್ತನ್ನು ಸರ್ಕಾರ ಕೊಡಬೇಕು. ವಿಶೇಷವಾಗಿ ಪ್ರಾಥಮಿಕ ಶಿಕ್ಷಣ, ಮಾಧ್ಯಮಿಕ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು, ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು. ಇನ್ನೊಂದು ಇಲ್ಲಿ ಹೇಳ್ಬೇಕು ಬೇಡ ಗೊತ್ತಿಲ್ಲ, ಮಲ್ಲಿಕಾರ್ಜುನ ಅದಾರ ಅಂತ ಹೇಳ ಅವನು ಯಾವ್ದಾರು ವೇದಿಕೆಯಲ್ಲಿ ಏನಾದ್ರು ನಾನು ಹೇಳೋದು ಹೇಳ್ಬಿಡ್ತಾನೆ ಅವನು. ಅದಕ್ಕೆ ನಾನು ಅದನ್ನ ಹೇಳಕತ್ತೀನಿ, ಅವನ್ನ ನೋಡಿ ಕಲ್ತೇನೆ ನಾನು. ನಾವು ನೀವು ಕಲಿಬೇಕಾದ್ರೆ ಎಸ್ ಎಸ್ ಎಲ್ ಸಿ ಒಂದೇ ಸತಿ ಪರೀಕ್ಷೆ ಇತ್ತು, ಆಮೇಲೆ ಸಪ್ಲಿಮೆಂಟ್ರಿ ಅಂತ ಬಂತು. ಅದು ಅದು ಏನೋ ಆರು ತಿಂಗಳು ಬಿಟ್ಟು ನನಗೆ ಒಂದು ವರ್ಷ ಹೋಗಿ ಬಿಡ್ತಿತ್ತು ಅದು. ಈಗ ಹಂಗಲ್ಲ, ನೀನು ಏಪ್ರಿಲ್ದಾಗ ಎಕ್ಸಾಮ್ ಮಾಡ್ರಿ, ಮತ್ತೊಂದು ಮೇದಾಗ ಮತ್ತೊಂದು ಎಕ್ಸಾಮ್, ಹಾಗೆ ಒಂದು ವರ್ಷ ಹೋಗ್ಬಾರ್ದು. ಅದು ಹೆಂಗೆ ಒಂದು ತಿಂಗಳದಾಗ ಅವ್ನು ಹೆಂಗೆ ಮಾಡ್ತಾನೆ? ಆ ಈಗ ಹೊಸದಾಗಿ ಮೂರು ಸತಿ ಅಂತ, ಹಾ ಮೂರು ಸತಿ ಅಂದ್ರೆ ಅದ್ರಾಗ ಸಿಕ್ಕೊಂಡು ಇದ್ರಾಗ ಪರಗು, ಇದ್ರಾಗ ಸಿಕ್ಕೊಂಡು ಅದ್ರಾಗ ಪರಗು.
ಮತ್ತು ಈ ವರ್ಷ ಹೊಸ ಮಾಡ್ಯಾರ ನಮ್ಮ ಶಿಕ್ಷಣ ಸಚಿವರು ಭಾರಿ ಗ್ರೇಟ್ ಇದಾರೆ. ಅವರಂತ ಶಿಕ್ಷಣ ಸಚಿವರು ಅವ್ರೇನ್ ಹೇಳ್ತಾರ, ಇಂಟರ್ನಲ್ ಮಾರ್ಕ್ಸ್ ಒಟ್ಟು ಮೂವತ್ತು ಮಾರ್ಕ್ಸ್ ಬಿದ್ರೆ ಸಾಕು, ಮೂವತ್ತೈದಲ್ಲ ಮೂವತ್ತು ಬಿದ್ರೆ ಸಾಕು, ಮೂವತ್ತೈದರಾಗ ಇಂಟರ್ನಲ್ ಹದಿನಾರು ಮಾರ್ಕ್ಸ್ ಹಾಕಿಬಿಡ್ತಾರಂತ. ಮೂವತ್ತರಾಗ ಹದಿನಾರು ಕಳೆದ್ರೆ ಎಷ್ಟು? ಹದಿನಾಲ್ಕು ಐತು. ಇಬ್ರು ಹದಿನಾಲ್ಕು ಮಾರ್ಕ್ಸ್ ತೊಗೊಂಡ್ರೆ ಪಾಸ್ ಅಂತ. ಹಿಂದಕ್ಕೆ ಹಳ್ಳಿಯಾಗ ಹೇಳ್ತಿದ್ರು ಅಂತಂದ್ರೆ, ಏ ಅವ್ನು ಪಾಸ್ ಆಗೋದ್ರಲ್ಲಿ ಅವ್ನ ಕೆಳಗ ಕೈ ಹಾಕಿ ಮ್ಯಾಲೆ ಎತ್ತಿ ಹೋಗಿ ಹೇಳ್ತಿದ್ರು ಅಂತಿದ್ರಲ್ಲ, ಹಂಗೆ ಎತ್ತಿ ಹೋಗೋ ಕೆಲಸ ಇವ್ರು ಮಾಡಕತ್ತಾರ. ಇದರಿಂದ ಶಿಕ್ಷಣ ಗುಣಮಟ್ಟ ಹಾಳಾಗುತ್ತೆ. ಅವ್ನು ಪಿ ಯು ಸಿ ಬಂದ್ಮೇಲೆ ಏನು ಮಾಡ್ಬೇಕು? ಅವ್ನು ಪಾಸ್ ಅಲ್ಲಿ ಅಲ್ಲಿ ಡಬ್ಬಿ ಹೊಡಿತಾನೆ. ಆದ್ರಿಂದ ಈ ಶಿಕ್ಷಣ ವ್ಯವಸ್ಥೆ ಅಧೋಗತಿಗೆ ಹೋಗ್ತಾ ಇದೆ. ಇದನ್ನು ತಡೆಗಟ್ಟಬೇಕು. ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಬೇಕು, ಗುಣಮಟ್ಟ ಶಿಕ್ಷಣ ಕೊಡಬೇಕು, ಶಿಕ್ಷಕರ ನೇಮಕ ಆಗಬೇಕು, ಶಿಕ್ಷಕರ ಶಾಲಾ ಕೊಠಡಿಗಳಾಗಬೇಕು, ಶಿಕ್ಷಣದಲ್ಲಿ ಒಂದು ದೊಡ್ಡ ಕ್ರಾಂತಿ ಆಗಬೇಕು. ಉತ್ತರ ಕರ್ನಾಟಕದಲ್ಲಿ ಆಗಿರುವಂತಹ ಅನ್ಯಾಯವನ್ನ ಸರಿಪಡಿಸಬೇಕು. ಉತ್ತರ ಕರ್ನಾಟಕಕ್ಕೆ ಶಿಕ್ಷಣದಲ್ಲಿ ಇಷ್ಟು ವರ್ಷ ಆಗಿದ ಅನ್ಯಾಯವನ್ನ ಸರಿಪಡಿಸುವಂತ ಕೆಲಸ ಆಗಬೇಕು ಅನ್ನುವಂಥ ಒತ್ತಡವನ್ನು ಹೇಳ್ತೇನೆ. ಮಕ್ಕಳಿಗೆ ಎಲ್ಲ ಶುಭವನ್ನು ಕೊಡ್ತೇನೆ. ಪಾಪ ಅವ್ರಿಗೆ ಹೇಳುವಂಥ ಅವಶ್ಯಕತೆ ಇಲ್ಲ. ಇನ್ನು ಮುಕ್ತ ಮಕ್ಕಳಿದ್ದಾರೆ, ಅವ್ರಿಗೆಲ್ಲ ದೇವರು ಭಗವಂತ ಶಕ್ತಿ ಕೊಟ್ಟು ಒಳ್ಳೇದು ಮಾಡಲಿ, ಜೀವನದಲ್ಲಿ ಅತ್ಯಂತ ಯಶಸ್ವಿಯಾಗಲಿ, ಈ ಶಾಲೆಗೆ ಹೆಸರನ್ನ ತುಂಬಲಿ, ತಮ್ಮ ಹೆಸರನ್ನ ಮಾಡಲಿ, ತಂದೆ ತಾಯಿಗೆ ಹೆಸರನ್ನ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಕೂಡ ವಂದಿಸಿ ಮತ್ತು ಇನ್ನೊಂದು ಎರಡು ವಿಚಾರ ಹೇಳಿದ್ದಾರೆ. ಸರಿ ಸರಿ ಎರಡು ವಿಚಾರವನ್ನು ಹೇಳಿದ್ದಾರೆ. ರೈಲ್ವೆ ದಾರಿಯಲ್ಲಿ ಈಗಾಗಲೇ ನಾನು ತಡಿಯಾಗಿ ಎದೆ ಅಂದ್ರೆ ಅದನ್ನು ನೀನು ನೋಡಿದ್ರೆ ಅದು ಹೇಳ್ದಂಗೆ ಈಗಾಗಲೇ ಅದನ್ನು ಬರೆದಿದ್ದೀನಿ. ಈಗಾಗಲೇ ಬಂದು ನೋಡ್ಕೊಂಡು ಹೋಗಿದಾರೆ. ಅದಕ್ಕೆ ಈ ವರ್ಷ ಬಜೆಟ್ನಲ್ಲಿ ಹಾಕಿ ಮಾಡ್ತೀನಿ ಅಂದ್ರೆ ಅದಕ್ಕೂ ನಮ್ಮ ಮಲ್ಲಿಕಾರ್ಜುನ ಇನ್ನೊಂದು ಲೆಟರ್ ಕೊಡ್ತೀನಿ, ನೀವೇ ಹೋಗಿ ಮೈಸೂರಿಗೆ ಕುಂದ್ರೆ ನಾ ಎಲ್ಲ ಫೋನ್ ಮಾಡೆಲ್ಲ ಹೇಳ್ತೀನಿ, ಕುತ್ಕೊಂಡು ಅದನ್ನು ಮಾಡಿಸ್ಕೊಂಡು ಬರ್ರಿ ಅಂತ ಮಾತನ್ನು ಹೇಳ್ತೀನಿ. ಅದು ಆ ಕೆಲಸ ನಾವು ಮಾಡ್ತೇವೆ.
ಹಾಸ್ಪಿಟ್ಲ್ ಇಲ್ರಿ ಅಣ್ಣಾರ, ಅಣ್ಣಾರ ಹಾಸ್ಪಿಟ್ಲ್ ಇಲ್ಲ ಹಾಸ್ಪಿಟ್ಲ್ ಹಾಸ್ಪಿಟಲ್ ಹ್ಞೂ ರೀ.
ಹಾಂ ಹಾಂ ಆಸ್ಪತ್ರೆ ಯಾಕೆ ಏನು ಡಾಕ್ಟ್ರ್ ಇಲ್ಲ ಇಲ್ಲ ನಿಮ್ದು
ನಮ್ಮೂರಾಗ ಯಾರು ಡಾಕ್ಟರ್ಸ್ ಇಲ್ರಿ.
ಇರಲಿ. ಇದನ್ನ ನ್ಯಾಷನಲ್ ಆಗಿ ಒಂದು ಆಸ್ಪತ್ರೆ ಕೊಡ್ತಾರೆ ಆಕ್ಸಿಡೆಂಟ್ ಆದ ಸಲುವಾಗಿ. ಆ ಆಸ್ಪತ್ರೆ ನೀನು ತರಬೇಕು ಅಂತ ಹೇಳಿ ಈಗಾಗಲೇ ಗಡ್ಕರಿ ಹತ್ರ ಮಾತಾಡಿದ್ದೇನೆ. ಅವರು ಕೂಡ ಬರುವಂಥ ವರ್ಷದಲ್ಲಿ ಅದೆಷ್ಟೋ ಕಿಲೋಮೀಟ್ರಿಗೆ ಒಂದು ಮಾಡ್ಬೇಕಂತ ರೂಲ್ಸ್ ಇದೆ ಅಂತೆ, ಏನಾದ್ರು ಮಾಡಿ ಅದನ್ನು ಕುಂದರ್ಸಿ ಇಲ್ಲಿ ನಾವು ಜಾಗ ಕೊಡ್ತೀವಿ ಕೊಡ್ರಿ ಅಂತ ಹೇಳಿದ್ದೀನಿ. ಆ ಕೆಲಸವನ್ನು ಖಂಡಿತವಾಗಿಯೂ, ಯಾಕಂದ್ರೆ ಅವರು ಮೆಡಿಕಲ್ ಕಾಲೇಜ್ ಹತ್ರ ಅವ್ರು ಕೇಳಿದ್ರು, ಅವ್ರು ಮೆಡಿಕಲ್ ಕಾಲೇಜ್ ಡೈರೆಕ್ಟ್ರಿಗೆ ಹೇಳಿದ್ದೀನಿ, ನೀವು ಕೇಳಕ್ಕೆ ಹೋಗ್ಬೇಡ, ಹಂಗೆ ಅಲ್ಲಲ್ಲ ನೀವು ಕೇಳಬೇಡ ಅಂತೇಳಿ. ನಿಮಗೆಲ್ಲ ಕೇಂದ್ರ ಸರ್ಕಾರ ಅರವತ್ತು ಪರ್ಸೆಂಟ್ ಹಣ ಕೊಟ್ಟಿದೆ, ಮುನ್ನೂರು ಕೋಟಿ ರೂಪಾಯಿ ಕೊಟ್ಟಿದೆ, ಅದ್ರಾಗ ನಿಮ್ಗೆ ಏನು ಬೇಕು ಎಲ್ಲ ಮಾಡ್ಕೊಡ್ರಿ. ಪಾಪ ಇಲ್ಲಿ ದಾರ್ಯಾಗ ಹೋದವ್ರಿಗೆ ಏನಾರು ಆದ್ರೆ ಹೆಚ್ಚು ಕಮ್ಮಿ ಅಂದ್ರೆ ಇಲ್ಲಿ ಟೈಮ್ ಇಂಪಾರ್ಟೆಂಟು, ಗೋಲ್ಡನ್ ಪೀರಿಯಡ್ ಅಂತಾರೆ, ಇದು ಭಾಳ ಇಂಪಾರ್ಟೆಂಟು, ಅದಕ್ಕೆ ನಾವು ಇಲ್ಲಿ ಮಾಡ್ತೀವಿ ಅಂತ ಹೇಳಿದ್ದೀನಿ. ಆ ಪ್ರಕಾರ ಇಲ್ಲಿ ಖಂಡಿತವಾಗೂ ನಾನು ಮಾಡಿಸುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.